ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ಹೆಣ್ಣಿನ ಜನುಮಕ ಅನ್ನ ತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗ, ಬೆನ್ನು ತಟ್ಟುವರು ಸಭೆಯೊಳಗ, ಸಾವಿರ ಹಣ್ಣು ಕಟ್ಟುವರು ಗುಡಿಯೊಳಗ. ಅರೆ ಹೆಣ್ಣಿನ ಜನುಮಕ, ಹೆಣ್ಣಿನ ಜನುಮಕ ಅನ್ನ ತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಮಹಿಳಾ ಆಯೋಗ ನೇರವಾಗಿ ಎಲ್ಲೇ ಎಂಟ್ರಿ ಕೊಟ್ಟದಪ್ಪ ಅಂದ್ರ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟದ. Because ಯಾಕಂದ್ರ ಇಲ್ಲಿ ಸೌಜನ್ಯಗೆ ಇಲ್ಲಿಯೂ ಕೂಡ ನ್ಯಾಯ ಸಿಗ್ತಾ ಇಲ್ಲ, ತನಿಖೆ ಸರಿಯಾಗಿ ಆಗ್ತಾ ಇಲ್ಲ. ನೇರವಾಗಿ ಅವ್ರು ಯಾರ ಬುಡಕ್ಕೆ ಬೆಂಕಿ ಇಟ್ರಪ್ಪ ಅಂದ್ರೆ ಮಹಿಳಾ ಆಯೋಗದವರು ಸರ್ಕಾರದ ಬುಡಕ್ಕೆ ಬೆಂಕಿ ಇಟ್ಬಿಟ್ರು. ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದ್ಬಿಟ್ರು, ನೀವು ತನಿಖೆಯನ್ನು ಸರಿಯಾಗಿ ಮಾಡಬೇಕು. ತನಿಖೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಕರ್ನಾಟಕಾದ್ಯಂತ ಮಹಿಳೆಯರು ದಂಗೆ ಹೇಳ್ತಾರ. ಹೌದು, ಹೇಳಲೇಬೇಕಾಗ್ತದ. ಯಾಕಂದ್ರೆ ಇದು ಕೇವಲ ಬುರುಡೆ ಕೇಸ್ ಮಾತ್ರ ಅಲ್ಲ, ಭೂ ಹಗರಣ ಆಗ್ಯದ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಭ್ರಷ್ಟಾಚಾರ ನಡೆದಿದೆ, ಅನಾಚಾರಗಳು ನಡೆದಿದಾವ, ಬಡ ಕುಟುಂಬಗಳನ್ನ ಸುಟ್ಟು ಹಾಕಿದಾರ. ಅದನ್ನು ಯಾರು ಮಾಡಿದಾರ ಅಂತಕ್ಕಂಥ ತನಿಖೆ ಬೇಕಲ್ಲ. ಕೇವಲ ಬುರುಡೆ ಕೇಸನ್ನ ಇಟ್ಕೊಂಡು ಒಂದು ಎಸ್ ಐ ಟಿಯನ್ನ ಇಟ್ಕೊಂಡು ಅದನ್ನು ನೀವು ಕೋ ಕೇಸನ್ನ ಕ್ಲೋಸ್ ಮಾಡೋದಕ್ಕೆ ಹೋಗಬೇಡ್ರಿ ಅಂತಂದ್ರೆ ಮಹಿಳಾ ಆಯೋಗ ನೇರವಾಗಿ ಪತ್ರವನ್ನು ಬರೆದಿದೆ. ಈ ಒಂದು ಪತ್ರದ ಮುಖಾಂತರ ಮಹಿಳಾ ಆಯೋಗ ಯಾವ ರೀತಿ ಕೆ ಜಿ ಎಫ್ ಟೂನಾಗ ಎಷ್ಟು ಬರ್ತಾನಲ್ಲ ಹಿಂಗ ಎಂಟ್ರಿ ಆಗ್ತದಲ್ಲ, ಅದೇ ರೀತಿ ಮಹಿಳಾ ಆಯೋಗ ಸ್ವಯಂಕತ ರಾಕೆಟ್ ತಗೊಂಡ ಎಸ್ ಐ ಟಿ ಕೊಂಡ್ಯಾಗ ರಾಕೆಟ್ ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಎಸ್ ಐ ಟಿ ಏನಾಗ್ಯದಪ್ಪ ಅಂದ್ರೆ ಬೆದರಿ ಬಿಟ್ಟದ. ಇಲ್ಲಿ ಮತ್ತೊಂದು ಏನಪ್ಪಾ ಅಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಗೆ ನಾನು ಹೇಳಕ್ ಹೊಂಟಿದ್ದೀನಿ. ದಯವಿಟ್ಟು ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ ಅಂತ ಹೇಳ್ತಾ, ಮತ್ತು ಕಮೆಂಟ್ ಬಾಕ್ಸ್ ನಿಮ್ಗೆ ಓಪನ್ ಅದ, ಮ್ಯಾಟಲ್ಲೇ ಹೊಡೆದ್ರೆ ನನ್ನ ಹೊಡಿರಿ, ಇಲ್ಲಾಂದ್ರೆ ಅವ್ರು ನೋಡಿರಿ. ನನಗೆ ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದ್ರು. ಏನು ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ ಪ್ರಮುಖವಾಗಿ ವಿಷಯದ ಸರಿಯಾಗಿ ಕೇಳ್ಕೊಟ್ರು. ನನಗೆ ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದ್ರು, ಧರ್ಮಸ್ಥಳದ ಲೀಗಲ್ ಟೀಮ್ ನಿನ್ನನ್ನು ಗಮನಿಸ್ತಾ ಇದೆ, ನಿನಗೆ ಮಾನನಷ್ಟೇ ಮೊಕದ್ದಮೆ ಕೇಸನ್ನು ಹಾಕ್ತಾರೆ ನಿನ್ನ ಮೇಲೆ, ನಿನ್ನ ಯೂಟ್ಯೂಬ್ ಚಾನಲ್ನ ಬಂದ್ ಮಾಡ್ತಾರೆ, ನಿನ್ನನ್ನು ಜೈಲು ಹಾಕ್ತಕ್ಕಂಥ ಸಮಯ ಬರ್ತದೆ ಅಂತಂದ್ರೆ ನನಗೆ ಕಮೆಂಟ್ ಮೇಲೆ ಕಮೆಂಟು, ಕಮೆಂಟ್ ಮೇಲೆ ಕಮೆಂಟು ಬರ್ತಾ ಇದೆ. ಸರಿ ಆಯ್ತ್ರಿ, ಒಬ್ಬ ಸಾಮಾನ್ಯ ಯೂಟ್ಯೂಬರ್ ಮೇಲೆ, ಒಬ್ಬ ಉತ್ತರ ಕರ್ನಾಟಕದ ಯೂಟ್ಯೂಬರ್ ಮೇಲೆ, ಒಬ್ಬ ಸಾಮಾನ್ಯ ಒಬ್ಬ ಹೋರಾಟಗಾರ, ಹೆಣ್ಣು ಮಕ್ಕಳ ಮೇಲೆ ಕಾಳಜಿ ಇರ್ತಕ್ಕಂಥವನು, ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ವ್ಯಕ್ತಿ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀರಿ ಅಂದ್ರೆ ಹಾಕೊಡ್ರಿ, ನನ್ನನ್ನು ಜೈಲಿಗೆ ಹಾಕ್ತೀರಿ ಅಂದ್ರೆ ಹಾಕೊಡ್ರಿ. ನೀವು ಯಾವ ಧರ್ಮಸ್ಥಳ ಲೀಗಲ್ ಟೀಮ್ ಬರೋದಲ್ಲ ಅದು ಬಂದು ನನ್ನ ಮೇಲೆ ಕೇಸ್ ಹಾಕೊಂಡು ಹರಿದು ಹನ್ನೆರಡು ಮಾಡ್ಕೊಡ್ರಿ. ಯಾಕಂದ್ರೆ ನೀವು ನನ್ನ ಮೇಲೆ ಕೇಸ್ ಹಾಕಿದ್ದಾದ್ರೆ, ನೀನು ನನ್ನ ಮೇಲೆ ಯೂಟ್ಯೂಬ್ ಚಾನಲ್ ಅನ್ನ ಕ್ಲೋಸ್ ಮಾಡಿದ್ದಾದ್ರೆ ಇಲ್ಲಿ ವೀರೇಂದ್ರ ಹೆಗಡೆಗೆ ಸೋಲು, ಮಂಜುನಾಥ್ Chakravartiಗೆ ಹಂಡ್ರೆಡ್ ಪರ್ಸೆಂಟ್ ಗೆಲುವಾಗ್ತದ. ಓಕೆ, ನೋ ಪ್ರಾಬ್ಲಮ್, ಅದಕ್ಕೆ ನಾನು ಹೆದರಿಲ್ಲ, ಹೆದರೋದು ಇಲ್ಲ. ಯಾಕಂದ್ರೆ ನನಗೂ ಕೂಡ ಒಬ್ಬಳು ಹೆಣ್ಮಗಳದಾಳ. ಸೊ ಈ ವಿಷಯ ಇಲ್ಲಿಗೆ ಕ್ಲೋಸ್ ಆಗಲಿ. ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿ, ನಡೆದಾಡುವ ದೇವಮಾನವರು, ನಾನಂತ ಇಲ್ಲ, ಅವನ ಅನುಯಾಯಿಗಳು ಇರಬೇಕಲ್ಲ.
ಬಕೆಟ್ ರಾಜರು, ಬಕೆಟ್ ರಾಣಿಯರು ಅವರು ಕೂಡ ಇರಬೇಕು. ಸೊ ಇವರೆಲ್ಲರೂ ಕುಡ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಅವನನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ, ನಡೆದಾಡುವ ದೇವರು ಅಂತಾರೆ. ಸೊ ಈ ವ್ಯಕ್ತಿ ಏನಪ್ಪಾ ಅಂದ್ರೆ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಬೇಕು, ಹೌದಲ್ಲ? ತನಿಖೆಗೆ ಒಪ್ಪಬೇಕು ಇವನು. ನಾನು ಹೇಳಿದ್ದೀನಿ, ತನಿಖೆಗೆ ಒಪ್ಪಿದ ವೀರೇಂದ್ರ ಹೆಗ್ಗಡೆ. ಎಸ್, ನಾನು ವೀರೇಂದ್ರ ಹೆಗ್ಗಡೆ ಪರವಾಗಿ ಮಾತಾಡೋದು ನಿನಗೆ, ಹೌದು. ಯಾಕಂದ್ರೆ ನಾನು ಜೈಲ್ ಹಾಕಿದ್ರೆ ಏನು ಮಾಡಲ್ಲ ನಾನು? ನಾ ವೀರೇಂದ್ರ ಹೆಗ್ಗಡೆ ಪರವಾಗಿ ಮಾತಾಡ್ತೀನಿ, ಯಾಕಂದ್ರೆ ತನಿಖೆ ಒಪ್ಪಿದಾನೀಗ ಅವ. ನಾನು ಯಾಕೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್, ಉದಯ್ ಜೈನ್, ನಿಶ್ಚಲ್ ಜೈನ್, ಈ ನಾಲ್ಕು ಜನರ ಮೇಲೆ ಇಡೀ ಕರ್ನಾಟಕ ಇವರ ಮೇಲೆ ಏನ್ ಮಾಡೋದಪ್ಪ ಅಂದ್ರೆ ಆರೋಪಗಳ ಸುರಿಮಳೆ ಮಾಡ್ತಾ ಇದೆ. ಹಾಗಿರ್ಬೇಕಾದ್ರೆ ಈ ವ್ಯಕ್ತಿಗಳು ತಾವಾಗೆ ಮುಂದೆ ಬಂದು, ಹೌದು ಧರ್ಮಸ್ಥಳ ಇವ್ರ ಕೈಯಲ್ಲದ, ನನ್ನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಇವ್ರ ಕೈಯಲ್ಲದಾನ, ಹೌದಲ್ಲ? ಇವ್ರಿಗೆ ಧರ್ಮ ನಾಶ ಆಗದ, ಇವ್ರಿಗೆ ಇವ್ರ ಮಾನ ಹೋಗ್ತಾ ಇದೆ, ಇವ್ರ ಯೂಟ್ಯೂಬರ್ಗಳ ಮೇಲೆ ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸ್ ಹಾಕೋದು, ಆಮೇಲೆ ಯೂಟ್ಯೂಬ್ಗಳನ್ನ ಬಂದ್ ಮಾಡೋದು, ಇವನ್ನೆಲ್ಲ ಮಾಡ್ತಾ ಇದಾರಲ್ಲ. ಸೊ ಈ ವ್ಯಕ್ತಿ ಮುಂದೆ ಮುಂದೆ ಬಂದು ತನಿಖೆಗೆ ಒಪ್ಪಿಗೆಯನ್ನ ತಾನಾಗಿ ನೀಡಬೇಕು. ತನ್ನ ಮೇಲಿನ ಕಳಂಕವನ್ನ ನೀನು ತಕ್ಕೊಳ್ಬೇಕಾದ್ರೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಇಲ್ಲಿ ನಿನ್ಗೆ ಯಾರು ಕೂಡ ನೀನು ರೇಪ್ ಮಾಡಿದೀಯಾ ಅಂತಂದು ಯಾರೂ ಹೇಳಿಲ್ಲ, ಯಾರೂ ಕೂಡ ಹೇಳ್ತಾ ಇಲ್ಲ. ನಿನ್ನ ಮೇಲಿರ್ತಕ್ಕಂಥ ಕಳಂಕವನ್ನ ನೀನು ತಕ್ಕೊಳ್ಬೇಕಂದ್ರೆ ನೀನು ತನಿಖೆಗೆ ಒಪ್ಪಬೇಕು. ಯಾವ ತನಿಖೆಗೆ? ನೀನು ಒಪ್ಪಬೇಕು, ಹರ್ಷೇಂದ್ರ ಜೈನ್ ಒಪ್ಪಬೇಕು, ಉದಯ್ ಜೈನ್ ಒಪ್ಪಬೇಕು, ನಿಶ್ಚಲ್ ಜೈನ್ ಒಪ್ಪಬೇಕು, ಗಿಳಿಯಾರ್ ಬರಬೇಕು, ಕಿರಿ ಕೀರ್ತಿ ಬರಬೇಕು, ಆಮೇಲೆ ಆ ಯೋಗೀಶ್ ಅಂತಕ್ಕಂಥವನು ಬರಬೇಕು. ಆಮೇಲೆ ಸೌಜನ್ಯಳ ಮನೆಗೆ ಬಂದು ಆ ಒಳ ಉಡುಪನ್ನ ಒಳ ಉಡುಪನ್ನ ಒಳ ಉಡುಪು ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿ ಎಸೆದು ಬಂದಿದಾರಲ್ಲ, ಆ ಸೌಜನ್ಯ ಕೇಸನ್ನು ಕ್ಲೋಸ್ ಮಾಡಿದಲ್ಲ, ಆ ಪೊಲೀಸ್ ಕೂಡ ಇಲ್ಲಿ ಬರಬೇಕು. ನೀವು ಎಸ್ ಐ ಟಿಯಲ್ಲಿ ಹೋಗಿ ಕೂತ್ಕೊಂಡು ಅವರೆಲ್ಲ ಬಂದು ನಿನ್ನ ಕಾಲನ್ನು ಬಿದ್ದು ನಮಸ್ಕಾರ ಅಂತ ಹೇಳಿ, ಹಾ ಜೈ ಹಿಂದ್ ಜೈ ವೀರೇಂದ್ರ ಹೆಗ್ಗಡೆ ಅಂತ ಹೇಳೋದು ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ನಿನ್ನ ಮೇಲಿನ ನೀನು ಕಳಂಕ ತಗೊಳ್ಬೇಕಂದ್ರೆ, ನಿನ್ನ ಮೇಲೆ ಯಾರು ಕೂಡ ರೇಪ್ ಕೇಸ್ ಹಾಕ್ತಾ ಇಲ್ಲ, ಆರೋಪವನ್ನು ಮಾಡ್ತಾ ಇಲ್ಲ, ನಿನ್ನ ಮೇಲಿನ ನೀನು ಕಳಂಕ ತಗೊಳ್ಬೇಕಂದ್ರೆ ನೀನು ಎಸ್ ಐ ಟಿಯಲ್ಲಿ ಬಂದು ಕೂತ್ಕೊಂಡು ತನಿಖೆ ಬೇಕಾಗಿಲ್ಲ ನಮಗೆ. ಇಡೀ ಕರ್ನಾಟಕಕ್ಕೆ ಏನು ಬೇಕಪ್ಪ ಅಂದ್ರೆ ನನ್ನ ಪ್ರಕಾರ ಹೇಳ್ತೀನಿ ನಾನು, ಇವರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ಉದಯ್ ಜೈನ್, ನಿಶ್ಚಲ್ ಜೈನ್, ನಾಲ್ಕು ಜನರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಅದು ಯಾವ ರೀತಿ ಮಾಡಬೇಕು? ಕರ್ನಾಟಕದ ಯಾವುದೋ ಒಬ್ಬ ಇವರು ಬೆಳ್ತಂಗಡಿಯಲ್ಲಿರ್ತಕ್ಕಂಥ ಡಾಕ್ಟರ್ನ ಕರ್ಕೊಂಡು ಬಂದು ಬ್ರೈನ್ ಮ್ಯಾಪಿಂಗ್ ಮಾಡಿಸುತ್ತಂತ ಹೇಳೋದಲ್ಲ. ಒಬ್ಬ ಭಾರತದ ಪ್ರಖ್ಯಾತ ವೈದ್ಯನನ್ನ ಕರೆಸಿ, ನಿಷ್ಠಾವಂತ ವೈದ್ಯನನ್ನ ಕರೆಸಿ, ಪಕ್ಷಪಾತಿಯ ವೈದ್ಯನನ್ನ ಕರೆಸಿ, ಅವನನ್ನು ಕರೆಸಿ ಇವರನ್ನ ಏನು ಮಾಡಬೇಕಪ್ಪ ಅಂದ್ರೆ ಇಡೀ ಕರ್ನಾಟಕದ ಜನತೆ ಮುಂದೆ ಲೈವ್ ಆಗಿ ಆ ಬ್ರೈನ್ ಮ್ಯಾಪಿಂಗ್ ಇಡೀ ಲೈವ್ ಆಗಿ ಪ್ರಸಾರ ಆಗಬೇಕು ಇಡೀ ಕರ್ನಾಟಕದ ಜನತೆ ಮುಂದೆ. ಹೌದು, ವೀರೇಂದ್ರ ಹೆಗ್ಗಡೆ ಅವರು ನೀವು ಒಪ್ಕೋಬೇಕು, ಯಾಕಂದ್ರೆ ನಿಮ್ಮ ಮೇಲೆ ಕಳಂಕ ಅದಲ್ಲ, ಅದನ್ನ ನೀವು ತಗೊಳ್ಬೇಕಲ್ಲ. ತಗೊಳ್ ನೀವು ನಡೆದಾಡುವ ದೇವಮಾನವರು, ಹೌದಲ್ಲ? ಅದು ಹೆಂಗನ್ನೋದು ಹೆಂಗೆ ಕರೀತಾರೋ ನಮ್ಗೆ ಗೊತ್ತಿಲ್ಲ. ನಡೆದಾಡುವ ದೇವಮಾನವರು. ಆಮೇಲೆ ಮತ್ತೆ ಯಾವೋ ನಿಮ್ಗೆ ಬಿರುದುಗಳದಾವ, ಜನ ಕೊಟ್ಟಿದ್ದಾರೆ ನಿಮ್ಗೆ ಬೇರೆ ಬೇರೆ. ಓಕೆ, ಇದೆಲ್ಲ ಅದರ ನಿಮ್ಮ ಮೇಲೆ ನೀವು ಕಳಂಕ ತಗೊಳ್ಬೇಕು ಇಲ್ಲೋ? ಹೌದಲ್ಲ? ನೀವೆಲ್ಲರೂ ಆರಾಧ್ಯ ದೇವರಾಗಬೇಕು ಇಲ್ಲೋ? ಹಾಗಾದ್ರೆ ನೀವು ಬ್ರೈನ್ ಮ್ಯಾಪಿಂಗ್ ಒಪ್ಕೊಳ್ಬೇಕು. ಏ ಆರೋಗ್ಯದ ಸಮಸ್ಯೆ ಆಗ್ತದೆ. ಏ ಆರೋಗ್ಯದ ಸಮಸ್ಯೆ ಆಗಲ್ರಿ, ಯಾರು ಬೇಡ ಅಂದ್ರು? ಎಷ್ಟು ಅನಾಥ ಶವಗಳು ಬಿದ್ದು ನರಳಾಗದಾವ ಎಲ್ಲಿ ಬಂಗ್ಲೆ ಗುಡ್ಡದಲ್ಲಿ. ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಗಳು ತನ್ನ ಯೋನಿ ಒಳಗಡೆ ಐದು ಇಂಚು ಮಣ್ಣು ತುಂಬಿಕೊಂಡು ಪಾಪ ಸತ್ತು ಹೋದಳು. ಹಾ, ಆಮೇಲೆ ಆನೆ ಮಾವುತ ತಮ್ಮ ಮನೆಯಲ್ಲಿ ತಾವ ಬೆಂಕಿ ಹಚ್ಕೊಂಡು ಸತ್ತು ಬಿಟ್ರು. ಅವರಾಗೆ ಸತ್ತಿದ್ದಾರೆ, ನೀವು ಕೊಂದಿಲ್ಲ, ನೀವ್ಯಾರು ಕೊಂದಿಲ್ಲ ಮಾರಾಯರೇ, ನೀವ್ಯಾರು ಕೊಂದಿಲ್ಲ. ಓಕೆ, ಅವರಾಗೆ ಸತ್ತು ಬಿಟ್ರು. ಹಾ, ಆ ಸೌಜನ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಐದು ಸಾಕ್ಷಿಗಳು ತಾವಾಗಿ ಆಕ್ಸಿಡೆಂಟ್ ಆಗಿ ಸತ್ತು, ಒಂದು ಬಾವ್ಯಾಗ ಬುದ್ಧಿ ಸುತ್ತು, ಒಂದು ಉರುಳು ಹಾಕೊಂಡು ಸೈತು, ಎಲ್ಲ ಸತ್ತಿದಾವಲ್ಲ. ಆಮೇಲೆ ಬಡವರು ನಿಮಗೆ ಭೂಮಿಯನ್ನು ಕೊಡದೇ ಇದ್ದಾಗ ಅವು ಅವರ ಮೇಲೆ, ಆ ಕುಟುಂಬದ ಮೇಲೆ ಒಂದು ಗುರಿಯನ್ನು ಇಟ್ಟು ಅವರ ಮನೆ ಮನೆ ಹೆಣ್ಣು ಮಗಳು ಅತ್ಯಾಚಾರಕ್ಕೆ ಒಳಗಾದಳಲ್ಲ, ಆ ಕುಟುಂಬಕ್ಕೆ ಕುಟುಂಬ ಸರ್ವನಾಶ ಆಯ್ತಲ್ಲ, ಆ ಎಲ್ಲ ಆರೋಪಗಳು ನಿಮ್ಮ ಮೇಲೆ ಅದಾವ, ಹೌದಲ್ಲ? ಸೊ ಅದನ್ನ ಯಾವುದು ನೀವು ಮಾಡಿಲ್ಲ, ನೀವು ಯಾವುದೂ ಮಾಡೇ ಇಲ್ಲ. ಆದರೆ ನೀವು ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಒಪ್ಕೊಳ್ಬೇಕು. ಇಡೀ ಕರ್ನಾಟಕದಲ್ಲಿ ಲೈವ್ ಆಗಿರಬೇಕು ಅದು. ಇಡೀ ಕರ್ ಬರೀ ಯೂಟ್ಯೂಬ್ಗಳನ್ನು ಬ್ಯಾನ್ ಮಾಡೋದು, ಯೂಟ್ಯೂಬರ್ಸ್ಗಳ ಮೇಲೆ ಕೇಸ್ ಮಾಡೋದು, ಹಾಂ, ಆಮೇಲೆ ಒಂದು ಲೀಗಲ್ ಟೀಮ್ ಅದ ನಮ್ಮದು, ನಮ್ದು ಇದನ್ನ ಮಾಡ್ತದ ಅದನ್ನ ಮಾಡ್ತದ ಅಂತ ಹೇಳ್ತಾರಲ್ಲ, ನೀವು ಮಾಡ್ಕೊಳ್ರಿ, ನೋ ಪ್ರಾಬ್ಲಮ್, ನೀವು ಮಾಡ್ಕೊಳ್ರಿ. ಆದ್ರೆ ನೀವು ಬ್ರೈನ್ ಮ್ಯಾಪಿಂಗ್ ಒಪ್ಕೊಳ್ರಿ, ತನಿಖೆಗೆ ಒಪ್ಕೊಳ್ರಿ, ಬರ್ರಿ, ನಿಮ್ಮ ಮೇಲಿರ್ತಕ್ಕಂಥ ಕಳಂಕವನ್ನು ತಗೊಂಡ್ರೆ. ಅಕಸ್ಮಾತ್ ನಾನೇನಾದರೂ ಧರ್ಮಾಧಿಕಾರಿಯಾಗಿರ್ತಾ ಇದ್ದೆ ಅಂದ್ರೆ ನಾನು ನೇರವಾಗಿ ಬರ್ತಾ ಇದ್ದೀನಿ, ನನ್ನ ತನಿಖೆ ಮಾಡ್ರಿ, ನನ್ನ ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಮಾಡ್ರಿ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಾಗಬೇಕು ನಾನು ಎಂಥ ವ್ಯಕ್ತಿ ಅಂತಂದ. ಈ ಮಟ್ಟನ್ನವರು ಮತ್ತು ಈ ತಿಮ್ಮರೊಡ್ಡಿ ಆಗಿರ್ಬೋದು, ಈ ಜಯಂತ್ ಆಗಿರ್ಬೋದು, ಇವು ಯಾವ್ಯಾವ ದರಿದ್ರ ಈ Chakravarti ನಾಲ್ಕು ಸೊಳೆ ಮಗ ಆಗಿರ್ಬೋದು, ಇವ್ರು ಯಾರ್ಯಾರು ನನ್ನ ಮೇಲೆ ಅಪ ಆಪಾದನೆ ಹಾಕಾಗದಾರಲ್ಲ, ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದಾರಲ್ಲ, ಇವ್ರಿಗೆಲ್ರಿಗೂ ಕೂಡ ಶಿಕ್ಷೆ ಆಗಲಿ ತಂದ ನಾನು ಮುಂದೆಗಡೆ ಬಂದು ನಿಲ್ತಾ ಇದ್ದೆ, ನನ್ನನ್ನು ತನಿಖೆ ಮಾಡ್ರಿ, ನನ್ನನ್ನು ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಮಾಡ್ರಿ ತಂದು ನೀವು ಯಾಕೆ ಬಂದು ನಿಲ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಂದು. ಸೊ ತನಿಖೆಗೆ ಒಪ್ಪಿದ ವೀರೇಂದ್ರ ಹೆಗ್ಗಡೆ. ನೋಡು, ನಾನು ವೀರೇಂದ್ರ ಹೆಗ್ಗಡೆ ಪರವಾಗಿನ ಮಾತಾಡ್ತಾ ಇದ್ದೀನಿ. ಹೌದು, ನಿಮಗೆ ಬೇಕಲ್ಲ ವೀರೇಂದ್ರ ಹೆಗ್ಗಡೆ ಪರವಾಗಿ ಮಾತಾಡೋದು, ಅವ್ರ ಪರವಾಗಿ ಒಪ್ಪಿದಾರೆ ಅವರ, ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ರಿ. Where is S I T, where is government, where is D K Shi, ಎಲ್ಲದಾರೆ ಇವರೆಲ್ಲರೂ? ಬ್ರೈನ್ ಮ್ಯಾಪಿಂಗ್ ಒಪ್ಪಿಸ್ರಿ ಅವ್ರನ್ನ, ಒಪ್ಪಬೇಕು, ಕರ್ಕೊಂಡು ಬರ್ರಿ. ಆರೋಗ್ಯದ ಬೇಡ, ಇಂಥ ಆರೋಗ್ಯ ಪಾಪ ಎಷ್ಟೋ ಅನಾಥ ಶವಗಳಾಗಿ ಹೋಗ್ಯಾವ, ಆರೋಗ್ಯ ಕೆಡ್ಸ್ಕೊಳ್ಳೋದಲ್ಲ, ಜೀವನಾನ ಕೆಡ್ಸ್ಕೊಂಡು ಹೋಗ್ಯಾವ. ಇವ್ರದ್ದು ಆರೋಗ್ಯ ದೊಡ್ಡ ಮಾತದ. ಕರ್ಕೊಂಡು ಬರ್ರಿ ನಿಚ್ಚಲ್ ಜೈನನ್ನ, ಉದಯ್ ಜೈನ ಕರ್ಕೊಂಡು ಬರ್ರಿ, ಹರ್ಷೇಂದ್ರ ಜೈನ ಕರ್ಕೊಂಡು ಬರ್ರಿ. ವೀರೇಂದ್ರ ಹೆಗ್ಗಡೆ ಅಂತೂ ಒಪ್ಪಿದಾರ ಅವ್ರ ಪಾಪ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ತಮ್ಮ ಮೇಲೆ ಕಳಂಕವನ್ನು ತಕ್ಕೋದಕ್ಕೆ ರೆಡಿ ಅದಾರ. ಅವ್ರು ಮೂರು ಜನರನ್ನ ಕರ್ಕೊಂಡು ಬಂದ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ರಿ. ಇಡೀ ಕರ್ನಾಟಕದ ಜನತೆಗೆ ಗೊತ್ತಾಗಲಿ ಯಾರು ಅತ್ಯಾಚಾರಿಗಳಂತಕ್ಕಂಥದ್ದು, ಯಾರು ಭ್ರಷ್ಟಾಚಾರಿಗಳಂತಕ್ಕಂಥದ್ದು, ಯಾರು ಭೂ ಕಬಳಿಕೆಯನ್ನು ಮಾಡಿದಾರಂತಕ್ಕಂಥದ್ದು, ಯಾರು ಆನೆ ಮಾವುತನ ಸುಟ್ಟು ಹಾಕಿದಾರಂತಕ್ಕಂಥದ್ದು, ಯಾರು ಇಡೀ ಕರ್ನಾಟಕ ಜನತೆಗೆ, ಕನ್ನಡ ಹಿಂದೂ ಧರ್ಮಕ್ಕೆ, ಹಿಂದೂ ಜನರಿಗೆ ಕಣ್ಣಿಗೆ ಖಾರವನ್ನು ಹಾಕಿ ತನ್ನ ಸಾಮ್ರಾಜ್ಯವನ್ನು ಯಾರು ಕೆಟ್ ಕಟ್ಕೊಂಡು ಮೇಲಾದಾರ ಅನ್ನೋದು ಗೊತ್ತಾಗಲಿ. ಅದ್ರ ಜೊತೆಗೇನೆ ಮತ್ತೊಂದೇನಾಗಲಿಪ್ಪ ಅಂದ್ರೆ ವೀರೇಂದ್ರ ಹೆಗ್ಗಡೆಯವರು ತನಿಖೆಗೆ ಒಪ್ಪಿ ತಮ್ಮ ಮೇಲಿರ್ತಕ್ಕಂಥ ಕಳಂಕವನ್ನು ತೆಗೆದುಕೊಳ್ಳಲಿ ಅಂತಕ್ಕಂಥ ನಂದು ಒಂದೇ ಒಂದು ಆಸೆ ಅದ. ಸೊ ಇದು ಕರೆಕ್ಟ್ ಆಗದಲ್ಲ ಇಲ್ಲಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ ಮೆಟ್ಲು ಬಡೀರಿ. ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.